ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಹೊಂದಿಸಿ ಬರೆಯಿರಿ ಮಾದರಿಯ ಪ್ರಶ್ನೆಗಳನ್ನು ಹೇಗೆ ಟೈಪ್ ಮಾಡಬೇಕು ಎನ್ನುವುದನ್ನು ತಿಳಿದುಕೊಳ್ಳೋಣ. ಈಗಾಗಲೇ ನಾವು ರೋಮನ್ ಅಂಕಿಯಲ್ಲಿ 1 ಅನ್ನು ಬಳಕೆ ಮಾಡಿದ್ರಿಂದ ರೋಮನ್ ಅಂಕಿ 2 ಅನ್ನು ಈಗ ಇಲ್ಲಿ ಹೊಂದಿಸಿ ಬರೆಯಿರಿಗೆ ಇನ್ಸರ್ಟ್ ಮಾಡಬೇಕಾಗುತ್ತೆ. ಇದು ಯಾವ ಥರ ಇನ್ಸರ್ಟ್ ಮಾಡಿದ್ದೀನಿ ಅಂದರೆ ಮತ್ತೊಮ್ಮೆ ತೋರಿಸ್ತೀನಿ. ನಂಬರಿಂಗ್ ಇಲ್ಲಿ ಕ್ಲಿಕ್ ಮಾಡಿದರೆ ನಮಗೆ ಡಾಕ್ಯುಮೆಂಟ್ ನಂಬರ್ ಫಾರ್ಮೆಟ್ ಅಂತ ಬರುತ್ತೆ. ಇಲ್ಲಿ 2ನ್ನು ಕ್ಲಿಕ್ ಮಾಡಿದರೆ ನಮಗೆ ಇನ್ಸರ್ಟ್ ಆಗುತ್ತೆ. ಈಗ ಹೊಂದಿಸಿ ಬರೆಯಿರಿ ಅಂತ ನಾನು ಟೈಪ್ ಮಾಡ್ತೀನಿ. ಮತ್ತೊಮ್ಮೆ ನಮಗೆ ನಂಬರ್ ಇನ್ಸರ್ಟ್ ಆಗ್ತಾ ಇದೆ ಅಂದರೆ ಬ್ಯಾಕ್ ಸ್ಪೇಸನ್ನು ನಾವಿಲ್ಲಿ ಪ್ರೆಸ್ ಮಾಡ್ಬೋದು. ಈಗ ಆ ಮತ್ತು ಬಾ ಪಟ್ಟಿಯಲ್ಲಿ ನಾನು ಡಿವೈಡ್ ಮಾಡಬೇಕಾಗುತ್ತೆ ನನಗೆ ಲಭ್ಯವಿರುವಂತಹ ಎಲ್ಲ ರೀತಿಯ ಮಾಹಿತಿಯನ್ನು. ಹಾಗಾಗಿ ನಾನು ಆ ಅಂತ ಇಲ್ಲಿ ಟೈಪ್ ಮಾಡ್ತೀನಿ, ಮತ್ತೆ ಬಾ ಅಂತ ಟೈಪ್ ಮಾಡ್ತೀನಿ. ಈ ಎರಡರ ಫಾಂಟ್ ಸೈಜ್ 16ಗೆ ಹಾಕ್ತೀನಿ. ಬಾನ ಎಲ್ಲಿ ತನಕ ನಾನು ಎಳಿತೀನಿ ಅಂದರೆ ನನಗೆ ಆ ಮತ್ತು ಬಾ ನಡುವೆ ಇರುವಂತಹ ಸ್ಪೇಸಿಂಗ್ ಇಷ್ಟಿದ್ರೆ ಸಾಕು ಅಂತ ನಮಗೆ ಅನ್ನಿಸುವವರೆಗೂ ಕೂಡ ನನಗೆ ಇಲ್ಲಿ ತನಕ ಇರೋದು ಸೂಟೇಬಲ್ ಅಂತ ತೋರಿಸ್ತಾ ಇದೆ. ಈಗ ನಾನು ಇದನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಆ ಕೂಡ ಬೇಕಾದರೆ ನೀವು ಸ್ವಲ್ಪ ಮಿಡಲ್ ಕೂಡ ಹಾಕ್ಬೋದು. ಈಗ ಬಾ ನಂತರ ನಾನೀಗ ಎಂಟರ್ ಬಟನ್ನ ಪ್ರೆಸ್ ಮಾಡ್ತೀನಿ. ಇಲ್ಲಿ ಮತ್ತೊಮ್ಮೆ ನಾವೀಗ ನಂಬರನ್ನು ಇನ್ಸರ್ಟ್ ಮಾಡಬೇಕು. ನಿಮಗೆ ಇನ್ನೊಂದು ವಿಷಯ ಗಮನ ಇರಲಿ, ನೀವು ಯಾವ ರೀತಿ ನಂಬರನ್ನು ಇನ್ಸರ್ಟ್ ಮಾಡ್ತೀರಲ್ಲ ಅದರ ಬಗ್ಗೆ ತುಂಬ ಕೇರ್ಫುಲ್ ಆಗಿರಬೇಕು. ಏಕೆಂದರೆ ಮತ್ತೊಮ್ಮೆ ನಾನು ರೋಮನ್ ಅಂಕಿ ಈ ರೀತಿಯ ರೋಮನ್ ಅಂಕಿಯನ್ನೇ ಇನ್ಸರ್ಟ್ ಮಾಡಿದ್ದೀನಿ ಅಂದರೆ ಅದು ಯಾರು question paper ಸಾಲ್ವ್ ಮಾಡ್ತಾರೆ ಅವರಲ್ಲಿ ಕನ್ಫ್ಯೂಷನ್ಗೆ ಕಾರಣ ಆಗುತ್ತೆ, ಅದು ರಾಂಗ್ ಕೂಡ ಆಗುತ್ತೆ. ಹಾಗಾಗಿ ನಾನು ಬೇರೆ ರೀತಿಯ ಆಪ್ಷನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನನಗೆ ಇಷ್ಟೆಲ್ಲ ಆಪ್ಷನ್ಸ್ ಕೊಟ್ಟಿದ್ದಾರೆ ಎಲ್ಲ, ಹಾಗಾಗಿ ನಾನು ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಏನಿದೆ ಕಾಂಡ್ಲ ಅಂತ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಈಗಾಗಲೇ 16ಗೆ ಹೋಗಿದೆ. ಸೊ ನನಗೆ ಜಸ್ಟ್ 12 ಇದ್ದರೆ ಸಾಕು. ಕಾಂಡ್ಲ ಮತ್ತೆ 16 ಬರ್ತಾ ಇದೆ. ನೀವು ಅದರ ಬಗ್ಗೆ ತುಂಬ ಗಮನ ವಹಿಸಬೇಕಾಗುತ್ತೆ. ನೀವು ಫಸ್ಟಿಂದ ಯಾವುದು ಸೆಟ್ ಮಾಡ್ಕೊಂಡಿದ್ದೀರಿ ಅಲ್ಲ ಅದೇ ನಿಮಗೆ ಕೊನೆ ತನಕ ಕೂಡ ಮುಂದುವರಿಬೇಕು. ಹಾಗಾದರೆ ಮಾತ್ರ ನೀವು ಕರೆಕ್ಟಾಗಿ ಕ್ವಶನ್ ಪೇಪರನ್ನು ಸೆಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕಾಂಡ್ಲಾ, ಹಾಲ್ಡಿಯಾ, ಟುಟಿಕೋರಿನ್, 4 ಪಾರದೀಪ್. ಈಗ ಕಾಂಡ್ಲಾ ಮುಂದೆ ನಾನು ಮತ್ತೆ ಬಾಪಟ್ಟಿಯಲ್ಲಿರುವಂಥ ಎಲ್ಲ ರೀತಿಯ ಅಂಶನ ಕೂಡ ಇಲ್ಲಿ ಬರಿತಾ ಹೋಗ್ತೀನಿ. ಇದು ನಾನು ನಿಮಗೆ ಹೇಳ್ತಿರುವಂತಹ ತುಂಬ ಈಸಿಯಾಗಿರುವಂತಹ ಮೆಥಡ್. ಹಾಗೆ ಕನ್ನಡ ಟೈಪಿಂಗ್ನ ನಾವು ಇಲ್ಲಿ ಫಾಲೋ ಮಾಡಬೇಕಾಗುತ್ತೆ ಅಂತಿದ್ದಾಗ ಸ್ವಲ್ಪ ವಿಧಾನದಲ್ಲಿ ಚೇಂಜಸನ್ನು ಮಾಡ್ಕೊಳ್ಳೋದು ಅಗತ್ಯ ಆಗುತ್ತೆ. ಹಾಳ್ಳಿಯ ಮುಂದೆ ಹಾಕ್ತೀನಿ ಗುಜರಾತ್ ಅಂತ, ಒಡಿಸ್ಸಾ, ಇಲ್ಲಿ ಇದನ್ನ ಬಾ ಪಟ್ಟಿತನ ನಾನೀಗ ಎಳಿಬೇಕಾಗುತ್ತೆ. ಹಾಗಾಗಿ ಇದಕ್ಕೀಗ ಒಂದು ನಂಬರ್ ಇನ್ಸರ್ಟ್ ಮಾಡಬೇಕು. ಮೊದಲು ಫಸ್ಟ್ ಎಲ್ಲಾನು ಕೂಡ ಸೆಟ್ ಮಾಡಿಕೊಂಡು ಆಮೇಲೆ ಇನ್ಸರ್ಟ್ ಮಾಡ್ತೀನಿ. ಏಕೆಂದರೆ ನೆಕ್ಸ್ಟ್ ನಾನು ಯಾವುದೇ ABCDನ ಇನ್ಸರ್ಟ್ ಮಾಡಬೇಕು ಅಂತ ಸ್ಮಾಲ್ ABCD insert ಮಾಡಬೇಕು ಅಂದರೆ ನಾನು ಕನ್ನಡ ನುಡಿನ ಮತ್ತೆ ಡಿಸೇಬಲ್ ಮಾಡಬೇಕಾಗುತ್ತೆ. ಹಾಗಿದ್ದಾಗ ನಮಗೆ ಒಂದೇ ರೀತಿ ಎಲ್ಲರಿಗೂ ತಮಿಳ್ನಾಡು ಬರೆದು ಅದಕ್ಕೆ ಎ ಅಂತ ಹಾಕಿ ಮತ್ತೆ ಗುಜರಾತ್ ಬರೆದು ಬಿ ಅಂತ ಹಾಕಿ ಹಾಗೆ ಟೈಪ್ ಮಾಡ್ತಾ ಹೋದರೆ ಪದೇ ಪದೇ ಕನ್ನಡ ಟೈಪಿಂಗ್ನ ಡಿಸೇಬಲ್ ಮಾಡ್ತಾ ಹೋಗಬೇಕು. ಸೊ ಬೆಟರ್ ನಿಮಗೆ ಟೈಮ್ ಸೇವ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನಾನೀಗ ಡಿಸೇಬಲ್ ಮಾಡ್ತಾ ಇದ್ದೀನಿ ಕನ್ನಡ ಟೈಪಿಂಗನ್ನು. ಹೊರಕ್ಕೆ ಕ್ಯಾಪಿಟಲ್ ಲೆಟರ್ಸ್ ಗಮನ ಇರಲಿ. ಎ ಶಿಫ್ಟ್ ಬಟನ್ ಯೂಸ್ ಮಾಡಲೇಬೇಕು, ಇಲ್ಲಾಂದರೆ 0 ಇನ್ಸರ್ಟ್ ಆಗುವಂಥ ಚಾನ್ಸಸ್ ಅಥವಾ 9 ಇನ್ಸರ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಕರೆಕ್ಟಾಗಿ ಬಂದಿದೆ ಅಂತ ಒಮ್ಮೆ ಚೆಕ್ ಮಾಡ್ಕೋಬೇಕು. ಓಕೆ, ಈ ಎಲ್ಲ ಕೂಡ ಕರೆಕ್ಟ್ ಆಗಿದೆ ಅಂತ ನಮಗೀಗ ಅನ್ನಿಸ್ತಾ ಇದೆ. ಒಮ್ಮೆ ನಾವು ದೂರದಿಂದ ನೋಡಿದ್ರೆ ಕರೆಕ್ಟ್ ಅನ್ನಿಸ್ಲಾರ್ದೆ ಇರ್ಬೋದು, ಆಗ ನಾವು ಜೂಮ್ ಮಾಡ್ಬೋದು ಇದನ್ನ. ಸರಿ ಅನ್ನಿಸ್ತಿದೆಯಲ್ಲ? ಓಕೆ, ಹಾಗಾದ್ರೆ ಅರ್ಥ ನಾವಿಲ್ಲಿ ಕರೆಕ್ಟಾಗಿ ಫಾರ್ಮೆಟನ್ನು ಹಾಕಿದ್ದೀವಿ ಅಂತ. ಈ ರೀತಿಯಾಗಿ ನಾವು ಹೊಂದಿಸಿ ಬರೆಯಿರಿ ಮಾದರಿಯ ಪ್ರಶ್ನೆಗಳನ್ನು ಟೈಪ್ ಮಾಡಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಟೈಪ್ ಮಾಡುವುದು ಹೇಗೆ ಎಂಬುದನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.